ಹಾಗೂ ನಮ್ಮೆಲ್ಲ ಸ್ನೇಹಿತರೆ, ತಾವು ಈ ಬಿಸಿಲಲ್ಲಿ ಈ ತರ ನಿಂತ್ಕೊಂಡು ಇಷ್ಟು ಸ- ಸಹನೆಯಿಂದ ಪ್ರತಿಯೊಂದು ಮೀಟಿಂಗ್ ಬರ್ತಿರಲ್ಲ, ಅದೇ ಒಂದು ಬಹಳ ದೊಡ್ಡ ವಿಷಯ ಅಂತ ಹೇಳ್ತೇನೆ ನಾನು. ಯಾಕಂದ್ರೆ ಆ, ಈಗ ಯಾವುದೇ ಒಂದು ಚಟುವಟಿಕೆ ಅಥವಾ ಯಾವುದೇ ಒಂದು ಫಂಕ್ಷನ್, ಯಾವುದೇ ಒಂದು ಕಾರ್ಯಕ್ರಮ ಶುರು ಮಾಡಿದ ಮೇಲೆ ಅದಕ್ಕೆ ಒಂದು ಅಂತ್ಯ ಅಂತ ಒಂದು ಇದ್ದೇ ಇರುತ್ತೆ ಅಲ್ವಾ? ಯಾವುದೇ ಒಂದು ಫಂಕ್ಷನ್ ಹೋಗ್ತೀವಿ, ಬೆಳಿಗ್ಗೆ ಮುಗಿಸ್ಕೊಂಡು ವಾಪಸ್ ಮನೆಗೆ ಬರ್ತೀವಿ ತಾನೇ ನಾವು. ಅದೇ ತರ ನಮ್ಮ ಎನ್ ಐ ಸಿ ರಾಷ್ಟ್ರೀಯ ಮತ್ತು ರಾಜ್ಯದ ಎಲ್ಲ ಮಟ್ಟಗಳಲ್ಲಿ ಎಷ್ಟೋ ಕಾರ್ಯಕ್ರಮಗಳು ಮಾಡ್ತೀವಿ ನಾವು. ನಮ್ಮ ಮನ್ಸುಖ್ ಮಾಂಡವೀಯ ಅವರು ಡಿಸೆಂಬರ್ ಎಂಟನೇ ತಾರೀಕಿನಾಗೆ ಅವತ್ತು ನಮ್ಗೆಲ್ಲರಿಗೂ ನೀವು ನಿಮ್ಮ ಆಂದೋಲನ ಸ್ಟಾಪ್ ಮಾಡಿ, ಆ, ನಿಮ್ಮ ಕೆಲಸ ನಾವು ಮಾಡ್ಕೊಡ್ತೇವೆ ಅಂತ ಆಶ್ವಾಸನೆ ಕೊಟ್ಟರು. ಅವತ್ತಿಂದ ಅವ್ರ ಚಟುವಟಿಕೆ ಸ್ಟಾರ್ಟ್ ಆಯ್ತು. ಅಂದ್ರೆ ಅವತ್ತು ಏನು ಹೇಳಿದ್ರು, ನೀವು ಆಂದೋಲನ ಮಾಡ್ರಿ ಒಂದು, ಇಲ್ಲ ಅಂದ್ರೆ ನನಗೆ ಕೆಲಸ ಮಾಡಕ್ ಬಿಡಿ ಅಂತ ಹೇಳಿದ್ರು. ಅಂದ್ರೆ ನಾನು ನಿಮ್ ಕೆಲಸ ಮಾಡ್ತೀನಿ, ಅದು ಒಂದೇ ಒಂದು ಆಪ್ಷನ್. ಇಲ್ಲಾಂದ್ರೆ ನೀವು ಆಂದೋಲನ ಮುಂದುವರ್ಸಿ, ಇದು ಎರಡನೇ ಆಪ್ಷನ್. ಎರಡರಲ್ಲಿ ನಿಮ್ಗೆ ಯಾವ ಯಾವ ಆಪ್ಷನ್ ಬೇಕು ಹೇಳಿ ಹೇಳಿ ಅಂದ್ರು. ಅದಕ್ಕೆ ನಮ್ಮ ಅಶೋಕ್ ರಾವತ್ ಅವ್ರು ಏನ್ ಹೇಳಿದ್ರು, ಇಲ್ಲ ನಾವು ಆಂದೋಲನ ಸ್ಟಾಪ್ ಮಾಡ್ತೀವಿ, ನಿಮಗೆ ಟೈಮ್ ಕೊಡ್ತೀವಿ ಅಂತ. ಅವತ್ತಿಂದ ಮನ್ಸುಖ್ ಮಾಂಡವೀಯ ಅವರ ಚಟುವಟಿಕೆ, ಅವರ ಕಾರ್ಯಕ್ರಮ, ಅವರ ಫಂಕ್ಷನ್ ಸ್ಟಾರ್ಟ್ ಆಯ್ತು. ಎಷ್ಟು ದಿನ, ಎಷ್ಟು ತಿಂಗಳಾಯ್ತು ಇವಾಗ? ನಾಲ್ಕನೇ ತಿಂಗಳು ಇದು. ಇಲ್ಲಿವರೆಗೂ ಅವರಿಂದ ಯಾವ ಒಂದು ನಮಗೆ ಒ- ಪೂರ್ತಿ ಒಂದು ಆಶಾದಾಯಕವಾದಂತಹ ಆಶ್ವಾಸನೆ ಬರ್ತಾ ಇಲ್ಲ. ಪ್ರತಿ ಸಲ ಮೀಟ್ ಮಾಡಿದಾಗ ನಿಮ್ ಕೆಲಸ ಮಾಡ್ತಾ ಇದೀವಿ ಅಂತ ಹೇಳ್ತಾರೆ, ಬಟ್ ಮಾಡ್ತಾ ಇಲ್ಲ. ಅದೇ ತರ ಇವಾಗ ನಮ್ಮ ನ್ಯಾಷನಲ್ ಲೀಡರ್ಸ್ ಏನ್ ಮಾಡಿದ್ದಾರೆ, ಮೋದಿ ಅವರಿಗೆ ಇನ್ವೈಟ್ ಮಾಡಿದ್ದಾರೆ. ಬುಲ್ಡಾನಾದಲ್ಲಿ ಒಂದು ದೊಡ್ಡ ರ್ಯಾಲಿ ಮಾಡಿ ಮೋದಿ ಅವರನ್ನ ಕರೆಸಿ ಮೋದಿ ಅವರಿಂದನೇ ಎಲ್ಲರಿಗೂ ಮಾತಾಡ್ಸೋಣ, ಎಲ್ಲರಿಗೂ ಅಡ್ರೆಸ್ ಮಾಡೋಣ ಅಂತ ಮೋದಿ ಅವರಿಗೆ ಒಂದು ಮಂತ್ ಟೈಮ್ ಕೊಟ್ಟಿದ್ದಾರೆ. ಏಪ್ರಿಲ್ ಹದಿನೈದರಿಂದ ಮೇ ಹದಿನೈದರವರೆಗೂ ನಿಮ್ಗೆ ಯಾವ ಡೇಟ್ ನಿಮಗೆ ಕನ್ವೀನಿಯಂಟ್ ಇದೆಯೋ ಆ ಡೇಟಿಗೆ ನೀವು ಬನ್ನಿ, ನಾನು ಎಲ್ಲಾ ಜನರು ಇಲ್ಲಿ ಸೇರಿಸ್ತೀನಿ, ನಾನು ಅವ್ರಿಗೆಲ್ಲರಿಗೂ ಅಡ್ರೆಸ್ ಮಾಡಿ ಅವರ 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 ಕಠಿಣ ಏನಿದೆ ಅದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ಅವ್ರಿಗೆ ನಿಮ್ಮ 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 ಸಂದೇಶ, ನಿಮ್ಮ ಘೋಷಣೆ ಎಲ್ಲ ಕಾಯ್ತಾ ಇದೀವಿ ನಾವು. ನೀವು ಯಾವತ್ತು ಬರ್ತೀರಾ ಅವತ್ತು ನಾವು ನಿಮ್ಮ ಮೀಟಿಂಗ್ ಅರೇಂಜ್ ಮಾಡ್ತೀವಿ ಅಂತ ಅವ್ರು ಹೇಳಿದೀವಿ. ಬಟ್ ಇವಾಗ ಅನ್- ಅದೃಷ್ಟವಶ ದುರದೃಷ್ಟಕವಾಗಿ ಏನಾಗಿದೆ ನಮಗೆ, ಇವಾಗ ಕಾಶ್ಮೀರ್ ಗಲಭೆ ಉಂಟಾಯ್ತು. ಕಾಶ್ಮೀರ್ ಗಲಭೆ ಉಂಟಾಗಿ ಇವಾಗ ಮೇ ಹದಿನೈದರೊಳಗೆ ಅವ್ರು ಬರ್ತಾರೋ ಇಲ್ವೋ ಅನ್ನೋದು ನಮಗೆ ಇದು ಇಲ್ಲ. ಬಂದ್ರೆ ಒಳ್ಳೇದು, ಬಂದ್ರೆ ಎಲ್ಲರೂ ಕಾಯ್ತಾ ಇದ್ದಾರೆ. ಮಹಾರಾಷ್ಟ್ರದಲ್ಲಿ ಸುಮಾರು ಒಂದು ಲಕ್ಷ ಜನ ಸೇರುವ ಸೇರುವಂತಹ ಒಂದು ಕಾರ್ಯಕ್ರಮ ಆಗೋದಿದೆ. ಅವತ್ತು ಬಂದು ಅವರೆಲ್ಲರನ್ನೂ ಅಡ್ರೆಸ್ ಮಾಡಬೇಕು. ಬಟ್ ಅದು ಇವಾಗಿನ ಪರಿಸ್ಥಿತಿಯಲ್ಲಿ ಅದು ಸದ್ಯದಲ್ಲಿ ಮೇ ಹದಿನೈದರೊಳಗೆ ಆಗ್ಲಿಕ್ಕಿಲ್ಲ ಅನ್ಸುತ್ತೆ. ಬಟ್ ಅದನ್ನ ಇವರು ಬಿಡಲ್ಲ, ಆ ಕಾರ್ಯಕ್ರಮ ಆಗೇ ಆಗುತ್ತೆ. ಅದರಂತೆ ನಾವು ನಮ್ಮ ಹೋರಾಟವನ್ನು ಮುಂದುವರಿಸೋಣ. ಇಲ್ಲಿಗೆ ನಿಲ್ಲುವಂಗೆಲ್ಲ ಇದು ಇದು ನಿರಂತರವಾದ ಹೋರಾಟ ಆಗಬೇಕು ನಮ್ಮೆಲ್ಲರದು. ಆ, ದಯವಿಟ್ಟು ನನಗೆ ಎರಡು ನಿಮಿಷ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ಆ, ಧನ್ಯವಾದ.